ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರುವ ಹಾಗೂ ದುರ್ಬಲಗೊಂಡಿರುವ ಕಟ್ಟಡಗಳನ್ನು ಮೊದಲು ಭದ್ರಗೊಳಿಸುವ ಕೆಲಸವಾಗಬೇಕು. ಇಂತಹ ಕಟ್ಟಡಗಳನ್ನು ಗುರುತಿಸಿ ನೋಟಿಸ್ ನೀಡುವಂತೆ ಪಾಲಿಕೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದು ಡಿಸಿಎಂ ಡಿ.ಕೆ. ಶಿವಕುಮಾರ್ ಹೇಳಿದರು. ಇಂದು ಸದಾಶಿವನಗರದ ಬಳಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ, 2-3 ಮಹಡಿಗಳನ್ನು ಕಟ್ಟುವ ಕಡೆಗಳಲ್ಲಿ 8-10 ಮಹಡಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಹಲವಾರು ಕಟ್ಟಡಗಳು ವಾಸಕ್ಕೆ ಯೋಗ್ಯವಿಲ್ಲದಂತಾಗಿದೆ. ಇಂತಹ ಕಟ್ಟಡಗಳನ್ನು ಒಡೆದು ಹಾಕುವುದು ನಂತರದ ವಿಚಾರ. ಇದರ ಬಗ್ಗೆ ಮೊದಲು ಸಮೀಕ್ಷೆ ನಡೆಸಲಾಗುವುದು. ಇದು ಒಂದೇ ದಿನಕ್ಕೆ ಮುಗಿಯುವ ಕೆಲಸವಲ್ಲ, ವರ್ಷಗಟ್ಟಲೆ ಹಿಡಿಯುತ್ತದೆ. ದೆಹಲಿ, ಮುಂಬೈನಲ್ಲೂ ಇದೇ ಪರಿಸ್ಥಿತಿ ಎದುರಾಗಿದೆ. ಒಳಗೆ ಬಂದು ನೋಡಿದಾಗ ನನಗೆ ಗಾಬರಿಯಾಯಿತು. ಇಂತಹ ಇಕ್ಕಟ್ಟಿನ ಜಾಗದಲ್ಲಿ ಬೆಂಕಿ ಅವಘಡ ನಡೆದರೆ ಜನ ಓಡಿ ಹೋಗುತ್ತಾರೆ. ಆಗ ಕಾಲ್ತುಳಿತ ಉಂಟಾಗಿಯೇ ಜನ ಸಾಯುತ್ತಾರೆ ಎಂದು ತಿಳಿಸಿದರು.
ನಾಳೆ ಬೆಳಿಗ್ಗೆ ಹೋಮ್ ಮಿನಿಸ್ಟ್ರು ನಾಳೆನೋ ನಾಳಿದ್ದು, I don't know what is the situation, he is going to reply.
ಮೊಬೈಲ್ ಹಿಂದೆ ತಲೆ. sir, camera ನೋಡಿ. mobile ಹಿಂದೆ ತಳ. ಅಣ್ಣ, ಮೊಬೈಲ್ ಹಿಂದೆ
Mobile ನಿಂತು ಅಣ್ಣ.
We can't reply on that issue.
ತಗೋಣ.
ನಾನೇನು ಹೇಳಕ್ಕೆ ಹೋಗೋದಿಲ್ಲ. ಅಸೆಂಬ್ಲಿಗೆ ಏನು ಹೇಳಬೇಕು, ನನ್ನ ಭಾವನೆ ಏನು ಹೇಳಬೇಕು ಹೇಳಿದ್ದೀನಿ ಅಷ್ಟೇ. ನಂಬರ್ 1. ಇವತ್ತು ಬೆಳಗ್ಗೆ ನಾನು ತಿರ್ಗಾ ವಿಸಿಟ್ ಮಾಡಿದೆ ಈ ನಮ್ಮ ಧರ್ಮರಾಯನ ದೇವಸ್ಥಾನ ಹಿಂದೆಗಡೆ.
ಅಭಿಯಣ್ಣ, ಲೋಗೋ ಡೌನ್ ಮಾಡು.
ನಾನೆಲ್ಲ ನೋಡಿದೆ, ಎಲ್ಲ ಬಿಲ್ಡಿಂಗ್ಗಳೆಲ್ಲ ಭಾಳ ವೀಕ್ ಆಗ್ಬಿಟ್ಟಿದೆ. ಎಲ್ಲ 2 ಫ್ಲೋರ್ ಕಟ್ಟೋ ಜಾಗದಲ್ಲಿ 8 ಫ್ಲೋರು 9 ಫ್ಲೋರ್ ಕಟ್ಟಿದ್ದಾರೆ. ಮೇಲ್ಗಡೆ ಹತ್ತಕ್ಕೂ ಆಗ್ತಾಯಿಲ್ಲ, ಬೇರೆ ಏನೂ ಮಾಡೋಕ್ಕಾಗ್ತಾಯಿಲ್ಲ. ವೈರಿಂಗು ಮತ್ತೊಂದೆಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿ 5 ಜನ ಸತ್ತಿದ್ದಾರೆ. ಪಾಪ ರಾಜಸ್ಥಾನದ ಜನರು ಎಲ್ಲಿಯವರಾಗಲಿ ಬದುಕಿಗೋಸ್ಕರ ಅವ್ರು ಬಂದಿದ್ದಾರೆ.
ಪ್ರಕಾಶ್, ಒಂಚೂರು ಲೋಗೋ ತೋರಿಸು.
ಸೊ ಎಲ್ಲ ಬಿಲ್ಡಿಂಗ್ಗಳು ಕೂಡ ನಾನೀಗ ಒಡೆಯೋಕ್ಕೆ ಸದ್ಯಕ್ಕೆ ಹೋಗಲ್ಲ.
ಒಳಗಡೆ ಸರ್ಸ್.
ಈಗ ಸದ್ಯಕ್ಕೆ ಬಿಲ್ಡಿಂಗ್ಗಳನ್ನೆಲ್ಲ ರಿಪೇರಿ ಮಾಡ್ಕೋಬೇಕು. ರಿಪೇರಿ ಮಾಡ್ಕೊಳ್ಳಿಲ್ಲ ಅಂತಂದರೆ ನಾವು ಇದನ್ನು ಏನು ಬೇಕೋ ಅದನ್ನು ರಿಪೇರಿ ಮಾಡ್ತೀವಿ. ಫರ್ದರ್ ಯಾರು ಆ ಥರ ಕಟ್ಟಕ್ಕಂತೂ ಬಿಡಲ್ಲ. ರಿಪೇರಿ ಮಾಡಲಿಲ್ಲ ಅಂತಂದರೆ ಹೊಡೆದಾಕ್ತಾರೆ.
ಧರ್ಮಸ್ಥಳ.
ಯಾಕೆಂದರೆ ವೀಕ್ ಬಿಲ್ಡಿಂಗು ಕೊಲ್ಯಾಪ್ಸ್ ಆಗಿ ನಾಳೆ ದೊಡ್ಡ ಸಮಸ್ಯೆ ಆದರೆ ಬೇಡ.
ನಮ್ಮ ಫ್ರೇಮ್ ನೋಡಂಗೆ.
ಈ ದೃಷ್ಟಿಯಿಂದ ಇವತ್ತು ನಾವೆಲ್ಲ ತೀರ್ಮಾನನ ಮಾಡಿದ್ದೀವಿ. ಆಮೇಲೆ 5 ಲಕ್ಷ ರೂಪಾಯಿ ಯಾರು ತೀರ್ಕೊಂಡಿದ್ದಾರೆ, ಅವ್ರು ಯಾರು ವಾರಸ್ದಾರಿದ್ದಾರೆ ಅವ್ರಿಗೆ ಕುಟುಂಬಕ್ಕೆ, ಪ್ರತಿ ಕುಟುಂಬ ಪ್ರತಿ ವ್ಯಕ್ತಿಗೆ 5 ಲಕ್ಷ ರೂಪಾಯಿ ಕೊಡೋದು ಅಂತ ಸರ್ಕಾರ ತೀರ್ಮಾನ ಮಾಡಿದೆ. ಆಮೇಲೆ ಯಾರು ಬಿಲ್ಡಿಂಗ್ ಓನರ್ಸ್ ಇದ್ದಾರೆ, ಇಂಥ ಬಿಲ್ಡಿಂಗ್ ಓನರ್ ಇಟ್ಕೊಂಡಿದ್ದಾರೆ, ಅವ್ರು ಮಾಡಲಿಲ್ಲ ಅಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್, ಅವ್ರನ್ನ ಆಲೇ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಅವ್ರಿಗೆ ಬಿಟ್ಟಿದ್ದೀವಿ ನಾವು, ಏನು ಬೇಕೋ ಮಾಡಿ ಅಂತ. ಸೊ ಅದಕ್ಕೆ ಅವ್ರನ್ನೂ ಕೂಡ ನಾವು ಕ್ರಮ ಕೈಗೊಳ್ತೀವಿ. ಸೊ ಎಲ್ಲ ಬಿಲ್ಡಿಂಗ್ಗಳಿಗೆ ಇದೊಂದು ಎಚ್ಚರಿಕೆ ಇದೆ. ಮೊನ್ನೆ ನೋಡೋದು ಅದು ಬ್ಲಾಸ್ಟ್ ಆಗಿ ಅಲ್ಲಿ ಸತ್ತು ಸುಮಾರು ಜನ ಎಲ್ಲ ಹಾಸ್ಪಿಟ್ಲಿಗೆ ಸೇರಿ ಕೈ ಕಾಲೆಲ್ಲ ಕಳ್ಕೊಂಡಿದ್ದಾರೆ. ಇವತ್ತು ಇಂಥ 5 ಜನ ಇದಾಗಿದ್ದಾರೆ. ಅದು ನೋಡಿದ್ರೆ 10 ಅಡಿಲಿ 12 ಅಡಿಲಿ ಎಲ್ಲ ಬಾಡಿಗೆಗೋಸ್ಕರ ಕೆಲವೆಲ್ಲ ಬಿಟ್ಟು ಮಾಡ್ತಾ ಇರೋದು ಅದು ಸರಿ ಇಲ್ಲ.
ನಮ್ಮ ಮೊಬೈಲ್ ಮೇಲೆ ಎತ್ತು.
ಸರ್, ಧರ್ಮಸ್ಥಳದಲ್ಲಿ ಎವ್ಯಾಕ್ಯುಯೇಷನ್ ಕಂಟಿನ್ಯೂ ಆಗುತ್ತೆ ಸರ್.
ಸರ್, ಬಿಜೆಪಿಯವರು ಧರ್ಮಸ್ಥಳ ರ್ಯಾಲಿ ಮಾಡ್ತಾ ಇದ್ದಾರೆ.
ಅದು ರಾಜಕೀಯದ rally, it is not a political rally, ಧರ್ಮದ ರ್ಯಾಲಿ ಅಲ್ಲ. ಏನು ಅವರು ಧರ್ಮ, ಆ ಧರ್ಮಸ್ಥಳ ಏನು ಅವ್ರ ಮನೆ ಆಸ್ತಿ ಅಲ್ಲ, ಸಾರ್ವಜನಿಕರ ಸೊತ್ತದು.
ಹಿಂದೂ ವಿರೋಧಿ ಭಾವನೆ ಅನ್ನೋ ಒಂದು.
ನೀವು ಷಡ್ಯಂತ್ರ ಎವ್ಯಾಕ್ಯುಯೇಷನ್ ಕಂಟಿನ್ಯೂ ಆಗುತ್ತೆ ಸರ್.
ಬಿಡ್ರಿ ಬಿಡ್ರಿ, ಲೋಗೋ ಡೌನ್ ಮಾಡಿ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.